ನಮ್ಮ ರಾಜ್ಯದಲ್ಲಿ ಯಾವುದೇ ಒಂದು ಅಡ್ಡಿ ಆತಂಕಗಳು ಆಗಬಾರ್ದು. ಹಾಗಾಗಿ ರಾಜ್ಯ ಸರ್ಕಾರ ಸಂಪೂರ್ಣವಾಗಿ ಜವಾಬ್ದಾರಿಯನ್ನು ತೆಗೆದುಕೊಂಡು, ಜವಾಬ್ದಾರಿ ಅಂತ ಹೇಳಿದ್ರೆ ರಾಜ್ಯ ಸರ್ಕಾರನ ವ್ಯವಸ್ಥೆ ಮಾಡಿ ಅಂತ ಹೇಳ್ತಾ ಇಲ್ಲ, ಯಾವುದೇ ಒಂದು ಅಹಿತಕರ ಘಟನೆ ಆಗದ ರೀತಿನಲ್ಲಿ, ಕಾನೂನು ಸುವ್ಯವಸ್ಥೆ ಹದಗೆಡದ ರೀತಿನಲ್ಲಿ ಇವತ್ತೇನು ಬೇರೆ ಬೇರೆ ಹೇಳಿಕೆಗಳು ಕೊಡ್ತಾ ಇದ್ದಾರೆ, ಅದಕ್ಕೆ ಪೂರ್ವಕ ಯಾವುದೇ ಘಟನೆಗಳು ಆಗಬಾರ್ದು. ಆ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಎಚ್ಚೆತ್ಕೋಬೇಕು, ಕ್ರಮವನ್ನ ಕೈಗೊಳ್ಳಬೇಕು ಅಂತೇಳಿ ಮಾನ್ಯ ರಾಜ್ಯ ಸರ್ಕಾರಕ್ಕೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ, ಗೃಹ ಸಚಿವರಿಗೆ ನಾನು ಈ ಸಂದರ್ಭದಲ್ಲಿ ಒತ್ತಾಯವನ್ನು ಕೂಡ ನಾನು ಮಾಡ್ತಾ ಇದ್ದೇನೆ. ಇಪ್ಪತ್ತೆರಡನೇ ತಾರೀಕು ಈ ವಿಶೇಷ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಸುಮಾರು ನೂರ ಅರವತ್ತು ಪಿ we are ಚಿತ್ರಮಂದಿರಗಳ ನೇರ ಪ್ರಸಾರನೂ ಕೂಡ ಇರ್ತದೆ. ಕನ್ನಡ ಮನೋರಂಜನೆ ಚಾನೆಲ್ಗಳಲ್ಲೂ ಕೂಡ ವಿಶೇಷವಾಗಿ ಕಾರ್ಯಕ್ರಮನ ಬಿತ್ತರ ಆಗ್ತದೆ. ತಮಗೆಲ್ಲರಿಗೂ ಕೂಡ ತಿಳಿದಿರೋ ಹಾಗೆ ನಾವು ಈಗಾಗಲೇ ಕರೆಯನ್ನ ಕೊಟ್ಟಿದ್ದೇವೆ. ಮಾನ್ಯ ಪ್ರಧಾನಮಂತ್ರಿಗಳ ಅಪೇಕ್ಷೆ ಇದೆ, ಸ್ವಚ್ಛ ಭಾರತ ಇವತ್ತು ಹದಿನಾಲ್ಕನೇ ತಾರೀಕಿಂದ ಇಪ್ಪತ್ತೆರಡರವರೆಗೂ ಸಹ ಇಪ್ಪತ್ತೆರಡರ ತನ ಇಪ್ಪತ್ತೆರಡನೇ ತಾರೀಕು ತನಕ ಜನವರಿ
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ ಮೂವತ್ತು ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ eight zero triple eight three seven triple zero.
ಇಪ್ಪತ್ತೆರಡನೇ ತಾರೀಕು ತನಕ ನಮ್ಮ ಗ್ರಾಮದಲ್ಲಿ, ನಮ್ಮ ಊರಿನಲ್ಲಿರ್ತಕ್ಕಂಥ ದೇವಸ್ಥಾನಗಳನ್ನ ಸ್ವಚ್ಛಗೊಳಿಸ್ತಕ್ಕಂಥದ್ದು. ಇಪ್ಪತ್ತೆರಡನೇ ತಾರೀಕು ಬೆಳಗ್ಗೆ ನಾವೆಲ್ಲರೂ ಸಹ ಎಲ್ಲ ಗ್ರಾಮಸ್ಥರಲ್ಲೂ ಕೂಡ ಒಟ್ಟಾಗಿ ನಮ್ಮ ನಮ್ಮ ದೇವಸ್ಥಾನಗಳಿಗೆ ತೆರಳಿ ಅಲ್ಲಿ ಪೂಜೆನ ಸಲ್ಲಿಸಿ ನಾವೆಲ್ಲರೂ ಕೂಡ ಅಲ್ಲೇ ನೇರ ಪ್ರಸಾರವನ್ನು ನೋಡ್ತಕ್ಕಂಥದ್ದು. ಅವತ್ತು ಸಂಜೆ ಇಪ್ಪತ್ತೆರಡರ ಸಂಜೆ ಐದು ದೀಪಗಳನ್ನ ಪ್ರಜ್ವಲಿಸುವ ಮುಖೇನ, ಉತ್ತರಾಭಿಮುಖವಾಗಿ ದೀಪಗಳನ್ನ ಬೆಳಗು ಬೆಳಗಿಸುವ ಮುಖೇನ ಈ ಪವಿತ್ರ ಕಾರ್ಯದಲ್ಲಿ ನಮ್ಮನ್ನು ನಾವು ತೊಡಗಿಸ್ಕೋಬೇಕು ಅಂತೇಳಿ ಈಗಾಗಲೇ ಕರೆಯನ್ನ ಕೊಟ್ಟಾಗಿದೆ. ರಾಜ್ಯದಲ್ಲಿ ಅದಕ್ಕೆ ಪೂರಕವಾಗಿರ್ತಕ್ಕಂಥ ಒಂದು ವಾತಾವರಣ ನಿರ್ಮಾಣ ಆಗಿದೆ. ಬಹಳ ಸಂತೋಷ ಅಂತ ಹೇಳಿದ್ರೆ, ನಾವೇನು ಪವಿತ್ರ ಮಂತ್ರಾಕ್ಷತೆಯನ್ನ ಇಡೀ ರಾಜ್ಯಾದ್ಯಂತ ನಮ್ಮ ಕೊಡ್ತಕ್ಕಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ನಮ್ಮ ನಿರೀಕ್ಷೆಗೂ ಮೀರಿ ಬಹಳ ಅರ್ಥಪೂರ್ಣವಾಗಿ ಅದಕ್ಕೆ ಸಾರ್ವಜನಿಕರು ಕೂಡ ಸಹಕಾರವನ್ನು ಕೊಟ್ಟಿರ್ತಕ್ಕಂಥದ್ದು. ಅಂದ್ರೆ ಎಲ್ಲೋ ಒಂದು ಕಡೆ ಶ್ರೀರಾಮನ ಜಪ ಎಲ್ಲ ಮನೆಗಳಿಗೂ ಕೂಡ ತಲುಪಿರ್ತಕ್ಕಂಥದ್ದು, ಆ ಭಾವನೆ ಮೂಡಿರ್ತಕ್ಕಂಥದ್ದು, ಆ ಭಕ್ತಿ ಮೂಡಿರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ಇದು ಶುಭ ಸೂಚನೆ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ.